ಜಿಲ್ಲೆಯಲ್ಲಿ ಕಬ್ಬು ಬೆಳೆಗಾರರು ಕಳೆದ ಡಿಸೆಂಬರಿಂದ ಕಬ್ಬನ್ನು ಸರಬರಾಜು ಮಾಡಿ ಇವತ್ತುವರೆಗೂ ಕಬ್ಬು ಬಿಲ್ ಪಾವತಿಯಾಗಿಲ್ಲ ಅನ್ನುವ ನಿಟ್ಟಿನಲ್ಲಿ ಜಿಲ್ಲೆಯ ರೈತರು ಜಿಲ್ಲಾಡಳಿತದ ಗಮನಕ್ಕೆ ಮತ್ತು ಸರ್ಕಾರ ಮತ್ತು ಕಬ್ಬು ಆಯುಕ್ತರ ಗಮನಕ್ಕೆ ತಂದು ಇತ್ಯರ್ಥ ಮಾಡಿಕೊಡಿ, 2 ದಿನದಲ್ಲಿ ಕಬ್ಬಿನ ಬೆಲೆ ಏನು ಕೊಟ್ಟಿದ್ದಾರೆ ನಾವು ಅದನ್ನು ವಾಪಸ್ ಪಾವತಿ ಮಾಡಬೇಕು ಅಂತ ಅವ್ರದ್ದು ಡಿಮ್ಯಾಂಡ್ ಇತ್ತು, ಬೇಡಿಕೆ ಇತ್ತು. ಈ ಕುರಿತು ನಾವು ಆಯುಕ್ತರ ಕಚೇರಿಯಿಂದ ತಂದ ಮಾಹಿತಿಯನ್ನು ಅವ್ರ ಎದುರುಗಡೆ ಪ್ರಸ್ತುತಪಡಿಸಿದಾಗ ಅವರು ಕೊಟ್ಟಿರುವ ಮಾಹಿತಿಗೂ ರೈತರು ಹೇಳಿರುವ ಮಾಹಿತಿಗೂ ತುಂಬ ವ್ಯತ್ಯಾಸ ಇದೆ. ನಮ್ಮ ಪ್ರಕಾರ 55 ಕೋಟಿ, ನಮ್ಮ ಕಬ್ಬು ಆಯುಕ್ತರ ವರದಿಯಂತೆ 55 ಕೋಟಿ ಬಾಕಿ ಇದೆ ಅಂತಾರೆ. ನಮ್ಮ ರೈತರ ಪ್ರಕಾರ ಅದು ಇನ್ನೂ ಜಾಸ್ತಿ ಇದೆ. ಹಾಗಾಗಿ ಅದರ ಒಂದು ವ್ಯಾಲಿಡೇಷನ್ ಮಾಡುವ ನಿಟ್ಟಿನಲ್ಲಿ ನಾಳೆ ನಮ್ಮ ಇಲ್ಲಿಯ ಕಬ್ಬು ಮಾಲೀಕರ ಜೊತೆ ಈ ವಿವರಗಳನ್ನು ತಾಳೆ ನೋಡಲಾಗ್ತದೆ. ಮತ್ತು ಈ ಮಾಹಿತಿಯನ್ನು ಇವತ್ತು ಸಭೆ ನಡೆದ ಮಾಹಿತಿಯನ್ನು ಆಯುಕ್ತರಿಗೆ ಹೇಳಿ ಅವರ ಕೋರಿಕೆ ಬಗ್ಗೆ ಅವರ ಸಮ್ಮುಖದಲ್ಲಿ ಸಭೆ ಆಗಬೇಕು ಅನ್ನೋದು ಎಲ್ಲರದ್ದು ಒತ್ತಾಯ ಇದೆ. ಅದಕ್ಕೆ 25ರೊಳಗಡೆ ಡೇಟ್ ಕೊಡಿ ಅಂತ ನಮ್ಮದು ಒತ್ತಾಯ ಇತ್ತು, ರೈತರ ಒತ್ತಾಯ ಕೂಡ ಇತ್ತು. ಅವ್ರು ಬೇರೆ ಬೇರೆ ಕಾರಣದಿಂದ ಅಷ್ಟರೊಳಗೆ ಆಗ್ತಿಲ್ಲ ಅಂತಿದ್ದಾರೆ. ಆದಾಗ್ಯೂ ನಾವು ಮತ್ತೆ ಇನ್ನೊಂದು ಸರ್ತಿ ಅವ್ರ ಜೊತೆ ಮಾತಾಡಿ ಅಷ್ಟರೊಳಗೆ ಆಯುಕ್ತರ ನೇತೃತ್ವದಲ್ಲಿ ಸಭೆ ಮಾಡುವ ತೀರ್ಮಾನ ಮಾಡಿದ್ದೀವಿ. ಜೊತೆಗೆ ರಿಕವರಿ ಸರ್ಟಿಫಿಕೇಟ್ ಇಶ್ಯೂ ಆಗಿರುವಂತಹ ಕಾರ್ಖಾನೆಗಳ ಬಗ್ಗೆ ಈಗಾಗಲೇ ಸಮಯ ವಿಳಂಬ ಆಗಿದೆ. ನಮ್ಮ ತಹಶೀಲ್ದಾರ್ ಮತ್ತು ACಗಳು ಕೂಡಲೇ ಕಾರ್ಯೋನ್ಮುಖರಾಗಿ 3-4 ದಿನಗಳ ಒಳಗಡೆ RC issue ಏನಾಗಿದೆ ಆ ಎಲ್ಲ ಕಾರ್ಖಾನೆಗಳ ವಿರುದ್ಧ ಕ್ರಮ ಜರುಗಿಸಿ ಬಿಲ್ ಪಾವತಿ ಮಾಡಬೇಕು ಅನ್ನೋ ನಿರ್ದೇಶನವನ್ನು ನಾನು ನಿನ್ನೆ ಅವರು ಮೊನ್ನೆ 21ನೇ ತಾರೀಕು ಬಂದಾಗ ಕೂಡ ಹೇಳಿದ್ದೀನಿ. ಇವತ್ತು ರೈಟಿಂಗಲ್ಲಿ ಕೊಡ್ತೀನಿ, ಇಲ್ಲ ಅಂದರೆ ಅವ್ರ ಮೇಲೆ ಶಿಸ್ತು ಕ್ರಮ ಆರಂಭ ಮಾಡೋಕ್ಕೆ ಕೂಡ ನಾನು ಶುರು ಮಾಡ್ತೀನಿ. ಒಂದು 3 ದಿನ ಅವ್ರು ಟೈಮ್ ಕೇಳಿದ್ದಾರೆ, ನಾನು ಒಂದು ವಾರ ಅಂತ ಅವ್ರಿಗೆ ಹೇಳಿದ್ದೀನಿ. ನಾನು 3 ದಿನ ಟೈಮ್ ಒಳಗಡೆ ನಮ್ಮ RC issue ಆಗಿರುವ ಕಾರ್ಖಾನೆಗಳದ್ದು ಇದು ಆಗಬೇಕು. ಮತ್ತು ಇನ್ನೊಂದು, ಈಗ ಯಾವುದು ಶೂನ್ಯ, ಯಾವುದೂ ಪಾವತಿ ಮಾಡಿಲ್ಲ, ಎಲ್ಲ ಕ್ಲೋಸ್ ಆಗಿದೆ ಅನ್ನುವ ಒಂದು ಪಟ್ಟಿ ಕೊಟ್ಟಿದ್ದಾರೆ ಆಯುಕ್ತರು. ಆದಾಗ್ಯೂ ಕೂಡ ಅದರಲ್ಲೂ ಬಾಕಿ ಪಾವತಿ ಮಾಡೋದಿದೆ ಅಂತ ರೈತರು ಹೇಳಿದ್ದಾರೆ ಮತ್ತು ದಾಖಲೆಗಳನ್ನ ತೋರಿಸಿದ್ದಾರೆ. ಆ ದಾಖಲೆಗಳನ್ನ ಕೊಟ್ಟರೆ 24 ಗಂಟೆಯಲ್ಲಿ ನಾನು ದುಡ್ಡು ಹಾಕಿಸ್ತೀನಿ ಅಂತ ಮಾನ್ಯ ಆಯುಕ್ತರು ಹೇಳಿದ್ದಾರೆ. ಆ ದಾಖಲೆಗಳನ್ನ ಕೊಡೋಕ್ಕೆ ಅವ್ರ ನಂಬರ್ ಕೂಡ ಕೊಟ್ಟಿದ್ದೀನಿ. ಇಲ್ಲ ನಮ್ಮ ಆಫೀಸಲ್ಲಿ ಕೂಡ ಕಲೆ ಹಾಕಿ ಎಲ್ಲವನ್ನು PDF ಮುಖಾಂತರ ಅವ್ರಿಗೆ ಕಳಿಸ್ಕೊಡ್ತೀನಿ, ಅದನ್ನು ಇತ್ಯರ್ಥ ಮಾಡಿಕೊಡಿ ಅಂತ. ಒಟ್ಟು ಅವರ ಬೇಡಿಕೆ ನ್ಯಾಯಯುತವಾಗಿದ್ದು ಕಳೆದ 4 ತಿಂಗಳಿಂದ ಅವರು ಕಬ್ಬು ಬಿಲ್ ಪಾವತಿಗಾಗಿ ಹೋರಾಟ ಮಾಡ್ತಿದ್ದಾರೆ. ಆದಷ್ಟು ಶೀಘ್ರವಾಗಿ ಜಿಲ್ಲಾಡಳಿತ ರೈತರ ಜೊತೆ ನಿಂತು ಆ ಬಿಲ್ಲು ಪಾವತಿಯ ಒಂದು ಪ್ರಕ್ರಿಯೆಯನ್ನು ಶೀಘ್ರದಲ್ಲಿ ಪೂರ್ಣಗೊಳಿಸೋಕ್ಕೆ ಕ್ರಮ ವಹಿಸ್ತೀವಿ.